ದಿನಕ್ಕೊಂದು ಸುದ್ದಿ ಹೊರಬೀಳ್ತಾ ಇದೆ. ಈಗ ಹೊಸ ಸುದ್ದಿ ಏನಪ್ಪ ಅಂದರೆ, ದರ್ಶನ್ ತಮ್ಮ ದಿನಕರ್ ತೂಗುದೀಪ ಎಲ್ಲಿದ್ದಾರೆ ಹಾಗೂ ತಾಯಿ ಮೀನಮ್ಮ ಅಂದರೆ ಮೀನಾ ತೂಗುದೀಪ ಮಧ್ಯೆ ಕೂಡ ಮನಸ್ತಾಪ ಇದೆಯಂತೆ. ಅಷ್ಟೇ ಅಲ್ಲದೆ ಪವಿತ್ರ ಗೌಡಗೆ ಕೋಟ್ಯಾಂತರ ರೂಪಾಯಿ ಮನೆ ಕಟ್ಟಿಸಿಕೊಟ್ಟಿದ್ದಾರೆ. ಆದರೆ ಸ್ವಂತ ತಮ್ಮ ದಿನಕರ್ ತೂಗುದೀಪ ಮಾತ್ರ 1 BHK ಒಂದು ಬೆಡ್ರೂಮ್ ಹೌಸ್ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಾರಂತೆ. ಇದ್ಯಾವ ಲೆಕ್ಕ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ದರ್ಶನ್ ಅವರ ಸಹೋದರ ದಿನಕರ್ ಹಿಟ್ ಚಿತ್ರ ನಿಮ್ಗೆ ಗೊತ್ತಿರ್ಬೋದು. ಯಾವಾಗ 2011ರಲ್ಲಿ vijayalakshmi ಮೇಲೆ ಅಟ್ಯಾಕ್ ಮಾಡಿ ಅಂದರೆ ಹೊಡೆದಾಟ ಆಗಿ ಅವರು ಕಂಪ್ಲೇಂಟ್ ಕೊಟ್ಟಾಗ 307 ಕೇಸ್ ಆಗುತ್ತೆ ಇವರ ಮೇಲೆ. ಆಗ ಅವರು ಜೈಲಿಗೆ ಹೋಗ್ತಾರೆ, ಒಂದು 20-28 ದಿನ ಜೈಲಿಗೆ ಹೋಗ್ತಾರೆ. ಅವ್ರು ಜೈಲಿಗೆ ಹೋಗುವಂಥ ಸಂದರ್ಭದಲ್ಲಿ ಸಾರಥಿ ಪಿಕ್ಚರ್ ಮಾಡಿರ್ತಾರೆ. ಅಲ್ಲಿ ತನಕ ದೊಡ್ಡ ಸ್ಟಾರ್ ಆಗಿ ಬೆಳೆದಿರಲಿಲ್ಲ. ಸ್ಟಾರ್ ಇದ್ದರು, ಆದರೆ challenging star ಅಂತ ಇರಲಿಲ್ಲ. ಆ ಹೊರಗೆ ಬಂದಾಗ ಸಾರಥಿ ಪಿಕ್ಚರ್ ಯಾವ ರೀತಿ ಸೂಪರ್ ಹಿಟ್ ಆಗುತ್ತೆ ಅಂತಂದರೆ, ಇವತ್ತು ಗಣೇಶ್ ಕಾಸರಗೋಡು ಒಂದು ಕಥೆ ಹೇಳ್ತಾ ಇದ್ರು. ಈ vijayalakshmi ಅವರಿಗೆ ಹೊಡೆದು ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ಸಾಥ್ ಸಿಕ್ಕಿದ್ದು ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರ ಮಗ, ಅವರು ಕೂಡ ಜೈಲಲ್ಲಿದ್ದರು, ಕಟ್ಟಾ ಜಗದೀಶ್. ಕಟ್ಟಾ ಜಗದೀಶ್ ಒಂದು ಮಾತನ್ನು ಹೇಳಿದ್ರಂತೆ, ನೋಡ್ರಿ ಜೈಲಿಗೆ ಹೋಗಿ ಬಂದವರೆಲ್ಲ ಕಿಂಗೆ ಅಂತೇಳಿ. ಅದು ಏನೋ ಗೊತ್ತಿಲ್ಲ, ಕಾಕತಾಳಿ ಏನೋ ಗೊತ್ತಿಲ್ಲ, ಹೊರಗೆ ಬರ್ತಾ ಇದ್ದಾಗ ಸಾರಥಿ ಪಿಕ್ಚರ್ ಸೂಪರ್ ಹಿಟ್ ಆಗುತ್ತೆ, ಸೂಪರ್ ಹಿಟ್. ಅಲ್ಲಿಂದ ಅವರು challenging star ಆಗ್ತಾರೆ. ಈ ಹಿಟ್ ಸಿನಿಮಾವನ್ನೇ ಮಾಡಿದ್ದೆ, ನಿರ್ದೇಶನ ಮಾಡಿದ್ದೆ ಇದೇ ಇವರ ತಮ್ಮ ದಿನಕರ್. ಸಾರಥಿ ಸಿನಿಮಾ ಯಶಸ್ಸಿನ ವಿಚಾರಕ್ಕೂ ಕೂಡ ಮನಸ್ತಾಪ ಆಗಿತ್ತಂತೆ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ದರ್ಶನ್ ದಿನಕರ್ ತೂಗುದೀಪ ಮಧ್ಯೆ ಮನಸ್ತಾಪ ಆಗಿತ್ತು. ಆದರೂ ಕೂಡ ಚಕ್ರವರ್ತಿ ಸಿನಿಮಾದಲ್ಲೆಲ್ಲ ಜೊತೆಗೆ ನಡೆಸು ಜೊತೆಗಿದ್ರು. ಒಂದು ಸಣ್ಣ ಪುಟ್ಟ ಬಂದು ಹೋಗುತ್ತೆ, ಇಲ್ಲ ಅಂತಲ್ಲ. ಇನ್ನು ನಟ ದರ್ಶನ್ ತಮ್ಮನ ಮೇಲೂ ಹಲ್ಲೆ ಮಾಡಿದ್ರಂತೆ, ಇಂಥ ಒಂದು ಊಹಾಪೋಹ ಇದೆ. ಅನೇಕ ಡೈರೆಕ್ಟರ್ಗಳಿಗೆ ಕೆಲವರು ಹೇಳ್ತಾರೆ ಅದನ್ನು, ಕೆಲವನ್ನ ಹೇಳೋಕ್ಕಾಗೋದಿಲ್ಲ. ಕೆಲವರು ಫೋನ್ ಮಾಡಿ ಹೇಳ್ತಾರೆ ಹಿಂಗಿಂಗಾಗಿದೆ, ಹಿಂಗಿಂಗಾಗಿದೆ, ಹಿಂಗಿಂಗಾಗಿದೆ ಅಂತೇಳಿ ಪ್ರೊಡ್ಯೂಸರ್ಗಳಿಗೆ, ಡೈರೆಕ್ಟರ್ಗಳಿಗೆ, ಸಹನಟರಿಗೆ. ಬಟ್ ಅದನ್ನೆಲ್ಲ ಒಬ್ಬ ಸ್ಟಾರ್ ಅಲ್ವಾ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ನುಂಗ್ಕೊಂಡಿದ್ದಾರೆ. ತಾಯಿ ಜೊತೆ ಕೂಡ ದರ್ಶನ್ಗೆ ಮುನಿಸಿದೆಯಾ, ತಾಯಿ ಜೊತೆ ಕೂಡ ಕೋಪ ಮಾಡ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಮೈಸೂರಿನಲ್ಲಿ ಒಬ್ಬರೇ ಇದ್ದಾರೆ ಮೀನಾ ತೂಗುದೀಪ.
ಒಂದು ಕಾಲದಲ್ಲಿ ನೀವೆಲ್ಲ ಹೇಳ್ತೀರೋ ಅಲ್ಲಿ ಬದುಕ್ತೀನಿ ಅಂತ ಹೇಳಿದಂಥ ಮೀನಾ ತೂಗುದೀಪ ಅವರು ಧರ್ಮಸ್ಥಳಕ್ಕೆ ಹೋಗಿದ್ರಂತೆ, ಅದನ್ನೇ ದರ್ಶನೊಮ್ಮೆ ಹೇಳ್ಕೊಂಡಿದ್ರು. ಅಲ್ಲಿಗೆ ನದಿಗೆ ಮಕ್ಕಳನ್ನು ಹಾಕ್ಬಿಟ್ಟು ಸಾಯ್ತೀನಿ ಅಂತ ಬಂದವರಿಗೆ ವೀರೇಂದ್ರ ಹೆಗ್ಗಡೆ ಇಲ್ಲಮ್ಮ, ಈ ಹುಡುಗ ಏನೋ ಒಂದು ಸಾಧನೆ ಮಾಡ್ತಾನಂತ ಹೇಳಿದ್ರಂತೆ, ಹಾಗಾಗಿ ಇಲ್ಲಿ ಬಂದು ನಿಂತಿದ್ದೇನೆ ಅಂತೇಳಿ ದರ್ಶನೇ ಅವರೇ ಹೇಳಿದರು. ಈಗ ಅದೇ ಮೀನಾ ತೂಗುದೀಪ ಅವರ ಮನೆಗೆ ಹೋಗದೆ ವರ್ಷಗಳೇ ಕಳೆದಿದ್ದಂತೆ ದರ್ಶನ್. ಮೈಸೂರಿಗೆ ಹೋದರೂ ತಾಯಿಯ ಬಳಿ ಹೋಗ್ತಾ ಇಲ್ಲ ದರ್ಶನ್. ಒಂದೋ ಫಾರ್ಮ್ ಹೌಸ್ನಲ್ಲಿರ್ತಾರೆ ಫ್ರೆಂಡ್ಸ್ಗಳ ಜೊತೆ, ಇಲ್ಲ ಹೋಟೆಲ್ನಲ್ಲಿ ಅವರು ವಾಸ್ತವ್ಯ ಹೂಡಿರ್ತಾರೆ. ಇದರ ಮಧ್ಯೆ ದಿನಕರ್ ತೂಗುದೀಪ್ ಹೇಳಿರುವ ಸಂದರ್ಶನದ ಒಂದು ಕ್ಲಿಪ್ ವೈರಲ್ ಆಗ್ತಾ ಇದೆ. ಅವರು ಅದರಲ್ಲಿ ಹೇಳ್ತಾರೆ, ಬೆಂಗಳೂರಿನಲ್ಲಿ 1 BHK ಬಾಡಿಗೆ ಮನೆಯಲ್ಲಿದ್ದೀನಿ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾರೆ. ಇಲ್ಲಿ ಪ್ರಶ್ನೆ ಏನಾಗತ್ತೆ ಅಂತಂದರೆ, ನೋಡಿ, ಮೊನ್ನೆಯಿಂದ ಒಂದು ಮಾತನ್ನು ಹೇಳ್ತಾ ಇದ್ದೀವಿ, ತನ್ನ ಪತ್ನಿಗೆ ಈ ಥರ ಮೆಸೇಜ್ ಬಂದಾಗ ಒಂದು ವೇಳೆ ದರ್ಶನ್ ತೂಗುದೀಪ್ ಅವರು ಟ್ರಿಗರ್ ಆಗಿದ್ದಿದ್ರೆ ಕೆಲವರಿಗೆ ಅರ್ಥ ಆಗ್ತಿತ್ತು. ಹಾಗಂತ ಕೊಲೆ ಮಾಡಬೇಕು ಅಂತ ಹೇಳ್ತಾ ಇರೋದಲ್ಲ, ಇದು ಪ್ರೇಯಸಿಗೆ ಬಂದದ್ದು, ಇಷ್ಟೊಂದು ಟ್ರಿಗರು ಅಂತ ಬಂದಿತ್ತು. ಓಕೆ, ಅವ್ರು ಚೆನ್ನಾಗಿದ್ದಾರೆ, ಮೂರಂತಸ್ತಿನ ಮನೆ ಇದೆ, ಕಾರಿದೆ, ಕೋಟ್ಯಾಂತರ ಬೆಲೆ ಬಾಳುವ ಕಾರಿದೆ, ಬೊಟಿಕ್ ಇದೆ, ಓಕೆ, ಅದು ಅವರಿಷ್ಟ, ಸ್ವಂತದ್ದು. ಆದರೆ ಸ್ವಂತ ತಮ್ಮನಿಗೆ ಒಂದು ಮನೆ ಕಟ್ಟಿಸಿಕೊಡೋಕ್ಕಾಗಲಿಲ್ವಾ, ಒಂದು ಸ್ವಂತ ಮನೆ ಆಗಲಿಲ್ವ ತಮ್ಮನಿಗೆ? ಅವರು 1 BHK ಬಾಡಿಗೆ ಮನೆಯಲ್ಲಿರಬೇಕಾ? ಈ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, ಪವಿತ್ರಾಗೆ ಏನೆಲ್ಲ ಗಿಫ್ಟ್ ಕೊಟ್ಟಿದ್ದಾರೆ, ತಮ್ಮನಿಗೇನು ಕೊಟ್ಟಿಲ್ಲ. RR ನಗರದಲ್ಲಿ 3 ಫ್ಲೋರ್ ಮನೆ ಇದೆ ಪವಿತ್ರ ಗೌಡಗೆ. ಈ ಮನೆಗೆ ಪವಿತ್ರ ಗೌಡ ಕಾಲಿಟ್ಟು 10 ವರ್ಷ ಕಳೆದಿದೆ. ಪತ್ನಿ vijayalakshmi ದುಬಾರಿ ಕಾರ್ ಖರೀದಿ ಮಾಡಿದ್ರು ಮೊನ್ನೆ ಮೊನ್ನೆ. ಅದನ್ನು ನೋಡಿ ನನಗೂ ಬೇಕು ಅಂತ ಕ್ವಾಟ್ಲೆ ಮಾಡಿದ್ರಂತೆ ಪವಿತ್ರ ಗೌಡ. ತನಗೂ ಅಂಥದ್ದೇ ಕಾರ್ ಬೇಕು ಅಂತ ಪವಿತ್ರ ಆಟ ಹಿಡಿದ್ರಂತೆ. 1.5 ತಿಂಗಳ ಹಿಂದೆ ದರ್ಶನ್ ಅವರು ಪವಿತ್ರ ಅವ್ರಿಗೂ ಅಂಥದ್ದೇ ಒಂದು ಕಾರ್ ಕೊಡಿಸಿದ್ರಂತೆ. ಎಲ್ಲ ಆಯಿತು ನಿಜ, ಆದರೆ ಈಗ ಬಡವರ ಮಕ್ಕಳ ಜೊತೆ ಸೆಲ್ ಸೇರಿದ್ದ.